ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬ ನಿಮ್ಮ ಬಾಳಿನಲ್ಲಿ ಉಲ್ಲಾಸ ಹಾಗೂ ಸಂತೋಷ ತರಲಿ ಅಂತ ಬೇಡಿಕೊಳ್ತಾ ಈ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಬನ್ನಿ, ನಮ್ಮ ಮನೇಲಿ ಯಾವ ಥರ ಯುಗಾದಿ ಮಾಡ್ತಾಯಿದ್ದೀವಿ ಅಂತ ನಿಮಗೆ ತೋರಿಸ್ತೀವಿ. ಬನ್ನಿ, ಈಗ ನಾವು ವಿಡಿಯೋ ಕಡೆ ಹೋಗೋಣ.
ಆಯ್ತಾ?
ಕಲರ್ ಹಾಕ್ರ. ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬ ತಮ್ಮ ಬಾಳಿನಲ್ಲಿ ಉಲ್ಲಾಸ ಸಂತೋಷ ತರಲಿ ಅಂತ ಹಾರೈಸುತ್ತಾ ನಾವಿವಾಗ ಮನೆಗೆ ಊಟ ಮಾಡೋಕ್ಕೆ ಹೋಗ್ತಾಯಿದ್ದೀವಿ. ಬನ್ನಿ, ಏನೇನು ಮಾಡಿದ್ದಾರೆ ಅಂತ ನೋಡೋಣ. ಇವಾಗ ಮನೆಗೆ ಹೋಗ್ತಾಯಿದ್ವಿ ನಾವು. ಇದೆ ನೋಡಿ ನಮ್ಮ ಮನೆ. ಬನ್ನಿ, ಏನೇನು ಮಾಡಿದ್ದಾರೆ ಅಂತ ಕೇಳೋಣ ಬನ್ನಿ.
Hi friends, welcome back to my YouTube channel. So ಇವತ್ತು ನಮ್ಮ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀವಿ ಅಂದರೆ, ನಾವು ಯುಗಾದಿ ಹಬ್ಬದ ಪ್ರಿಪ್ರೇಷನ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ವಿ. ಸೊ ಇದು ಯುಗಾದಿ ಹಬ್ಬದ ಮಾರ್ನಿಂಗು. ಸೊ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ವಿ ಪೂಜೆ ಮಾಡಲಿಕ್ಕೋಸ್ಕರ.
ಹಾಂ,
ಸೊ ನಂತರ ನಿಮಗೆ ಆ ಅಪ್ಡೇಟ್ ಬರುತ್ತೆ ನೆಕ್ಸ್ಟು. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೇವು ಬೆಲ್ಲ ಎಲ್ಲ ತಿಂದು ಖುಷಿ ಖುಷಿಯಾಗಿರಿ, ಒಳ್ಳೇದು ಮಾತಾಡಿ, ಎಲ್ಲರಿಗೂ ಒಳ್ಳೇದಾಗಲಿ.
ಚಪ್ಪಲಿ ಬಿಟ್ಕೊಳಕ್ಕೆ
ಯಾಕೆ, ಏನು ಕೊಡ್ತೀಯಾ?
ಏನು ಕೊಡಲ್ಲ. ನೀನು 50 ರೂಪಾಯಿದು, ಆಕೆ 50 ರೂಪಾಯಿ ಬೇಡ. ನನಗೆ ಹೆಣ್ಮಕ್ಳಿಲ್ಲ, ನೀವೇ. ಹ್ಞೂ, ಎಂಥವಾರು ತಗೊಳ್ರಿ.
ಅವಳ ಕೈ ಕೊಡು, ತಾಂಬರ್ತಾಳೆ ಬಳೆ.
ಏನು?
ಹಬ್ಬ ಜೋರ ನಮ್ಮ ಇವಾಗ ಈ ಸರಿ?
ಹಾ, ಜೋರು. ನಿಮ್ದು?
ಹಾಂ, ನಮ್ಮದು ಈಗ ಬಂದೆ.
ಹಾಂ,
ವೀಕ್ಷಕರಿಗೆ ಏನು ಹೇಳ್ತೀಯ ಯುಗಾದಿ ಬಗ್ಗೆ?
ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾಂ
ಬೇವು ಬೆಲ್ಲ ತಿನ್ನಿ, ಖುಷಿಯಾಗಿರಿ, ಕಷ್ಟ ಸುಖ ಎಲ್ಲನೂ ಈಕ್ವಲ್ ಆಗಿ ಬರಲಿ, ಎಲ್ಲರೂ ಹ್ಯಾಪಿಯಾಗಿರಿ.
ಹಾಂ
ಹಾಗೆ ಹೊಸ್ದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಂ
ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ.
ಹಾಂ
ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸ್ಕೊಡಿ.
ಹಾಂ ಹಾಂ
ಎಲ್ರಿಗೂ ಒಳ್ಳೆಯದಾಗಲಿ. Once again happy Ugadi.
ಹಾಂ. ಇವಾಗ ಏನು ಯುಗಾದಿ ಸ್ಪೆಷಲ್ ಏನೇನು ಮಾಡಿದ್ದೀರ ಮನೆಯಲ್ಲಿ?
Ugadi special ಬನ್ನಿ ತೋರಿಸ್ತೀನಿ.
ಹಾಂ
ಸೊ ಇದು ನಾವು ಒಬ್ಬಟ್ಟು ಮಾಡ್ತಾ ಇದ್ವಿ ಯಾವಾಗಲೂ, ಬಟ್ ಈ
ಹಾಂ ಜ್ವರ. ಹಾಂ
ಸಲ ನಾವು ಕರ್ಗಡ್ ಮಾಡಿದ್ವಿ.
ಹಾಂ ಹಾಂ
ಸೊ ಈ ಥರ ಬಂದಿದೆ ಕರ್ಗಡುಬು. ಸೊ ನಮಗೆ ಒಬ್ಬಟ್ಟಿಗಿನ್ನ ಕರ್ಗಡುಬು ಇಷ್ಟ. ಸೊ ಹಾಗಾಗಿ ನಾವು ಕರ್ಗಡುಬನ್ನ ಮಾಡಿದ್ದೀವಿ.
ಹಾಂ ಹಾಂ
ಸೊ ಇದ್ರ ಜೊತೆಗೆ ನಾವು ಹಾಲನ್ನು ಕಾಯಿಸ್ಕೊಂಡಿದ್ದೀವಿ.
ಹಾಂ ಮಿಕ್ಸ್ ಮಾಡ್ಕೊಳಕ್ಕೆ. ಹಾಂ ಹಾಂ
ಹಾಲನ್ನು ಮಿಕ್ಸ್ ಮಾಡ್ಕೋಬೇಕು, ಅದ್ರ ಜೊತೆಗೆ ಸ್ವಲ್ಪ ತುಪ್ಪ.
ಹಾಂ. ಆಮೇಲೆ ಹಾಂ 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 ಜೋರಾಗಿ.
ಸೊ ಹಾಗೆ ಸೈಡ್ ಡಿಶ್ ಆಗಿ ನಾವು ಕೋಸಂಬರಿಯನ್ನು ಮಾಡಿಟ್ಟಿದ್ವಿ. ಸ್ವಲ್ಪ ಸ್ವಲ್ಪನೇ ಮಾಡಿದ್ದೀವಿ.
ಹಾಂ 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 ಹಾಂ
ಹಾಗೆ ಪಲ್ಯನ ಮಾಡಿದ್ದೀವಿ. ಸೊ ತುಂಬ ಸುತ್ತಾ ಇದೆ ಸ್ವಲ್ಪ. ಸೊ ಪಲ್ಯನ ಮಾಡಿದ್ವಿ, ತುಂಬ ಟೇಸ್ಟಿಯಾಗಿ ಬಂದಿದೆ ಆ್ಯಕ್ಚುಲಿ ಪಲ್ಯ.
ಹಾಂ
ಇದು ನನಗೆ ತುಂಬ ಇಷ್ಟ ಈ ಪಲ್ಯ.
ಹಾಂ ಹಾಂ.
ಅದ್ರ ಜೊತೆಗೆ ಇದು ಸಾಂಬಾರು, ಒಬ್ಬಟ್ಟಿನ ಸಾಂಬಾರು ಅಂತ ಹೇಳ್ತಾರೆ.
ಇದು ಒಬ್ಬಟ್ಟಿನ ಸಾಂಬಾರು, ಹೋಳ್ಗೆ ಸಾರು. ಹಾಂ,
ಸೊ ಬೇಳೆ ಬೇಯಿಸಿರೋ ನೀರಲ್ಲಿ ಮಾಡಿರೋಂಥ ಸಾಂಬಾರು.
ಇದು ಹಪ್ಳ.
ಹಾಗೆ ಹಪ್ಪಳ ಮಾಡ್ಕೊಂಡಿದ್ದೀವಿ.
ಹಾಂ, ಆಮೇಲೆ ಹಾಂ
ಅದ್ರ ಜೊತೆಗೆ ಬಿಸಿಲು, ಹಾಗಾಗಿ ನಾವು ಸ್ವಲ್ಪ ಮಜ್ಜಿಗೆ ನೀರನ್ನು ಕೂಡ ಕೂಲಾಗಿರಲಿ ಅಂತ ಮಜ್ಜಿಗೆ ನೀರು ಮಾಡ್ಕೊಂಡಿದ್ವಿ.
ಹಾಂ, ಕೂಲಾಗಿರಲಿ ಅಂತ. ಹಾಂ
ಸೊ ಸಾಂಬಾರು ಇದ್ಮೇಲೆ ಅನ್ನ ಇರಲೇಬೇಕಲ್ವ, ಸೊ ಹಾಗಾಗಿ ರೈಸ್ ಮಾಡ್ಕೊಂಡಿದ್ವಿ.
ಹಾಂ, ಅದು ಮಾಮೂಲಿ. ಹಾಂ, ಹ್ಞೂ ಹ್ಞೂ.
ಇನ್ನು ಒಳಗಡೆ ಇದೆ, ಬನ್ನಿ.
ನೋಡಿ ಒಳಗಡೆ ಇವಾಗ ಏನು ಮಾಡಿದ್ದಾರೆ ಬನ್ನಿ ನೋಡೋಣ.
ಸೊ ಇಲ್ಲಿ ನೀವು ನೋಡ್ಬೋದು, ನಮ್ಮ ಸಿಸ್ಟರು, ಇವರು ನಮ್ಮ ಸಿಸ್ಟರು.
ಹಾಂ ಹಾಂ, ಇವ್ರ್ಯಾರು? ಹಾಂ
ಸೊ ಇವರು ಪಕೋಡ ಮಾಡ್ತಾ ಇದ್ದಾರೆ. ಸೊ ಆಲ್ರೆಡಿ ಪಕೋಡ ಆಗೋಗಿದೆ.
ಹಾಂ, ಆಗಿದೆ.
ಸೊ ನೋಡಿ ಎಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿದೆ, ಮೃದುವಾಗಿ.
ಹಾಂ ಹಾಂ, ಮೃದುವಾಗೈತೆ. ಹಾಂ ಹಾಂ
ಸೊ ಇದಿಷ್ಟು ಮಾಡಿದ್ದೀವಿ.
ಹಾಂ
ಸೊ ಇಷ್ಟು ನಾವು ಮಾಡ್ಕೊಂಡಿರೋಂಥದ್ದು.
ಹಾಂ
ನಿಮ್ಮ ಮನೇಲಿ ನೀವು ಏನೇನು ಮಾಡಿದ್ದೀರಾ ದಯವಿಟ್ಟು ಅದನ್ನು ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸ್ಕೊಡಿ.
ಹಾಂ ಹಾಂ ಹಾಂ, ಆಯ್ತು.
Thank you. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹ್ಯಾಪಿ ಯುಗಾದಿ. ನಮ್ಮ ಮನೇಲಿ ನಾವು ಪಕೋಡ ಮಾಡ್ತಾ ಇದ್ದೀವಿ. ನಿಮ್ಮ ಮನೇಲಿ ಏನು ಮಾಡ್ತಾ ಇದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಹಾಂ,
Thank you. ನೋಡಿ
ಇರು.
ನೋಡಿ ಫ್ರೆಂಡ್ಸ್, ಇಷ್ಟು ಹೊತ್ತು ನನ್ನ ತಂಗಿ ಪಕೋಡ ಮಾಡಿದ್ರು, ಇವಾಗ ನಮ್ಮಮ್ಮ ಮಾಡ್ತಾ ಇದ್ದಾರೆ ಪಕೋಡನ.
ಹಾಂ ಹಾಂ
ಸೊ ಆಲ್ಮೋಸ್ಟ್ ಆಯಿತು, ಲಾಸ್ಟ್ ಒಂದು ಇದನ್ನ ಮಾತ್ರ ಮಾಡ್ತಾ ಇದ್ದಾರೆ ನೋಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಬೇವು ಬೆಲ್ಲ ತಿಂದು ನಗ್ನಗ್ತಾ ಇರಿ, ಖುಷಿ ಖುಷಿಯಿಂದ ಇರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹಾಂ
ಹಾಗಾಗಿ ನಂದು ಅಡುಗೆ ಎಲ್ಲ ಆಗಿದೆ, ಇದೊಂದು ಬಾಕಿ ಉಳಿದಿತ್ತು, ಅದಕ್ಕೆ ಪಕೋಡ ಮಾಡಬೇಕು ಅಂತ ಬಂದಿದ್ದೀನಿ. ಇವಾಗ ಆಯ್ತು, ಆಲ್ಮೋಸ್ಟು ಊಟ ಮಾಡೋದಷ್ಟೇ ಬಾಕಿ. ಎಲ್ಲ ಹೊರಗಡೆ ರೆಡಿ ಮಾಡಿದ್ದೀವಿ ಊಟಕ್ಕೆ. ಊಟ ಮಾಡ್ತೀವಿ, ಬನ್ನಿ ನೀವು ಊಟ ಮಾಡೋಣ ನಮ್ಮ ಜೊತೆ.
ಹಾಂ. ನೋಡಿ ಇವಾಗೆಲ್ಲ ಅಡುಗೆ ರೆಡಿಯಾಗಿದೆ. ಇವಾಗ ಊಟ ಮಾಡ್ತಾಯಿದ್ದೀವಿ. ನೀವು ಸಹ ಬನ್ನಿ ಊಟ ಮಾಡೋಣ. ಇಷ್ಟೇ ಟೀ ಮಾಡ್ರೆ ಅವನು ಹೋಗ್ತೀನಿ. ಅಮ್ಮ ಇನ್ನೊಂದು ಮನೆ ಕಂಡ್ರೆ ಮುಗೀತು, ಸುಮ್ಮನೆ ಬಂದಿದ್ದೆ.
ಪರಿ ಎತ್ತಿಕ್ಕೆ ಟೀ ಮಾಡ್ತೀಯ? ಎರಡರಲ್ಲಿ ಒಂದೇ ಹೇಳಕ್ಕೆ. ನಾನು ಯಾವುದು ಮಾಡ್ತಿಲ್ಲ ಕಣೆ ಪರಿ, ನೀನು ಮತ್ತೆ ಎರಡು ನಾನು ಮಾಡ್ಕೊಳಕ್ಕಾಗಲ್ಲ, ಎರಡರಲ್ಲಿ ಒಂದು.
ಮತ್ತು ನಾನು ಹೋಗ್ತೀನಿ, ನೀವು ಮನೆ ಕಂಡ್ರೆ.
ಪರಿ ಅರ್ಧನ ಮಾಡು ಇಲ್ಲ ನಿಧಾನ ಮಾಡು. ಟೀ ಮಾಡೋಗಿ, ನಾನು ಎತ್ತಿಕ್ಕಂತೀನಿ.
ಹ್ಞೂ, ಒಂದಕ್ಕ ನಾನು.
ಹಾಂ, ಒಂದಕ್ಕೆ ಮಾಡಬೇಕು, ನಮಗೂ ಸುಸ್ತಾಗಿರುತ್ತೆ. ಆಫ್ ಮಾಡಕ್ಕೆ ನೀ ಎಲ್ಲ ವಿಡಿಯೋ ಮಾಡ್ತೀಯ.
ಹ್ಞೂ. ನೋಡಿ ಇವಾಗೆಲ್ಲ ಊಟ ಮಾಡಿದ್ದಾಯಿತು. ಇವಾಗ ನಾವು ನಮ್ಮ ಮಕ್ಕಳ ಜೊತೆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಇಲ್ಲೇ ನಮ್ಮ ಮನೆ ಹತ್ರದಲ್ಲಿ ಶನೇಶ್ವರ ದೇವಸ್ಥಾನ ಇದೆ. ಅದಕ್ಕೆ ಪೂಜೆ ಮಾಡಿಸ್ಕೊಂಬರೋಕ್ಕೆ ನಮ್ಮ ಮಕ್ಕಳ ಜೊತೆ ಹೋಗ್ತಾಯಿದ್ದೀನಿ.
ಇವಾಗ ಬರುತ್ತೆ.
ಏನ್ ಬರಲ್ಲ.
ನೋಡಿ ಫ್ರೆಂಡ್ಸ್, ಇವಾಗ ನಾವು ಶನೇಶ್ವರ ಟೆಂಪಲಿಗೆ ಬಂದಿದ್ದೀವಿ. ಇದು Tirupalya ದಲ್ಲಿದೆ. ಇವಾಗ ನಾವು ದೇವ್ರ ಪೂಜೆ ಮಾಡ್ಸೋಕ್ಕೆ ಬಂದಿದ್ದೀವಿ. ಬನ್ನಿ, ಇವಾಗ ನಾವು ಒಳಗಡೆ ತೋರಿಸ್ತೀವಿ. ನೋಡಿ, ಇವಾಗ ನಾವು ದೇವಸ್ಥಾನ ನೋಡ್ಕೊಂಡು ಪಕ್ಕದಲ್ಲೇ ಮಲೆಮಹದೇಶ್ವರ ದೇವಸ್ಥಾನ ಇದೆ, ಅದು ನೋಡೋಕೆ ಬಂದಿದ್ದೀವಿ. ಈ ದೇವಸ್ಥಾನದೆಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಆಮೇಲೆ ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಇಲ್ಲಿಗೆ ನಮ್ಮ ಯುಗಾದಿ ಹಬ್ಬ ಎಲ್ಲ ಮುಗೀತು. ಇಷ್ಟು ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಹಬ್ಬ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.